ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ಶೋಭಾ. ಇವತ್ತು ನಾನು ಈ ವಿಡಿಯೋದಲ್ಲಿ ಕೆಲವಷ್ಟು ತರಕಾರಿಯನ್ನು ಉಪಯೋಗ ಮಾಡಿಕೊಂಡು ಬಿರಿಯಾನಿಯನ್ನು ಮಾಡ್ತಾಯಿದ್ದೀನಿ. ತುಂಬ ಈಸಿಯಾಗಿ ಟೇಸ್ಟಿಯಾಗಿ ಹೇಗೆ ಮಾಡೋದು ಅನ್ನೋದನ್ನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗೋದ್ರಲ್ಲಿ ಡೌಟೇ ಇಲ್ಲ, ಇಷ್ಟ ಆಗೇ ಆಗುತ್ತೆ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರೆಲ್ಲ ನನ್ನ ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ತರಕಾರಿಯನ್ನು ಕ್ಲೀನಾಗಿ ತೊಳೆದು ಇಲ್ಲಿ ಇಟ್ಟಿದ್ದೀನಿ ನೋಡಿ, ಕಾಣಿಸ್ತಾ ಇದೆ. ಬೀನ್ಸ್ 1/4 kg, ಒಂದು ಕ್ಯಾಬೇಜನ್ನು ನಾನು ಇಲ್ಲಿ ಉಪಯೋಗ ಮಾಡ್ಕೊಂಡಿದ್ದೆ. ಕ್ಯಾಬೇಜು ಪರ್ಪಲ್ ಕಲರ್, ನಿನ್ನೆ TSSಗೆ ಹೋದಾಗ ತೆಗೆದುಕೊಂಡು ಬಂದಿದ್ದೀನಿ. ನೋಡಲಿಕ್ಕೂ ಕೂಡ ಚೆನ್ನಾಗಿದೆ. 2 ತೆಗೆದುಕೊಂಡು ಬಂದಿದ್ದೆ. ಈ ಒಂದನ್ನು ನಾನು ಬಿರಿಯಾನಿಯನ್ನು ಮಾಡಲಿಕ್ಕೆ ಉಪಯೋಗ ಮಾಡ್ಕೊಂಡಿದ್ದೀನಿ. 3 ಟೊಮೆಟೊ, 3 ಕ್ಯಾರೆಟ್, 3 ಬಟಾಟೆ, 5 ಈರುಳ್ಳಿ ಇದೆ. 5ನ್ನು ಬಳಸಲ್ಲ, 4ನ್ನು ಮಾತ್ರ ಬಳಸ್ತೀನಿ. ಕೊತ್ತಂಬರಿ ಸೊಪ್ಪು, ಇನ್ನು ಬೇರೆ ಬೇರೆ ವಸ್ತುಗಳನ್ನು ನಾನು ಬಿರಿಯಾನಿಯನ್ನು ಮಾಡಲಿಕ್ಕೆ ಉಪಯೋಗ ಮಾಡ್ತೀನಿ. ಶುಂಠಿ ಬೆಳ್ಳುಳ್ಳಿ ಮಾತ್ರ ಇಲ್ಲಿ ಇಡಲಿಲ್ಲ, ಆಮೇಲೆ ಹಾಕ್ತೀನಿ. ಈಗ ಎಲ್ಲವನ್ನು ನಾವು ಕಟ್ ಮಾಡ್ಕೋತೀನಿ. ಎಲ್ಲ ವೆಜಿಟೇಬಲ್ನ ಕಟ್ ಮಾಡಲಿಕ್ಕೆ ಕಟಿಂಗ್ ಚೋಪರನ್ನು ಬಳಸ್ಕೊಂಡಿದ್ದೀನಿ. ನೋಡಿ, ಇಲ್ಲಿ ಈಸಿಯಾಗಿ ಕಟ್ ಮಾಡ್ಬೋದು. ಇದರಲ್ಲಿ ಕಟ್ ಮಾಡಿದ್ದೀನಿ. ಆರಾಮಾಗಿ ಎಷ್ಟೇ ತರಕಾರಿ ಇದ್ದರೂ ಕೂಡ ಬೇಗನೆ ಕಟ್ ಮಾಡಿ ಇಟ್ಕೋಬೋದು. ಎಲ್ಲವನ್ನು ಕಟ್ ಮಾಡಿ ಆಯಿತು. ಈಗ ಕೆಲವೊಂದಷ್ಟನ್ನು ಚಾಕುದಲ್ಲಿ ಕಟ್ ಮಾಡಿದೆ, ಕೆಲವೊಂದಷ್ಟನ್ನು ಚೋಪರಲ್ಲಿ ಕಟ್ ಮಾಡಿದ್ದೀನಿ. ನೋಡಿ, ಇಲ್ಲಿ ಕಾಣಿಸ್ತಾ ಇದೆ ಬೀನ್ಸ್, ಬಟಾಟೆ, ಟೊಮ್ಯಾಟೊ, ಕೊತ್ತಂಬರಿ ಸೊಪ್ಪು, ಕ್ಯಾಪ್ಸಿಕಮ್ ಮತ್ತು ಸಾದಾ ಮೆಣಸು 2, ಈರುಳ್ಳಿ, ಕ್ಯಾರೆಟ್, ಕ್ಯಾಬೇಜ್.
ಇಷ್ಟು ತರಕಾರಿಯನ್ನು ಉಪಯೋಗಿಸ್ಕೊಂಡಿದ್ದೀನಿ. ಹಾಗೆ ಬೆಳ್ಳುಳ್ಳಿ ಕೂಡ ಇಲ್ಲಿದೆ. ಶುಂಠಿಯನ್ನು ಕೂಡ ನಾನು ಉಪಯೋಗ ಮಾಡ್ಕೊಂಡಿದ್ದೀನಿ, ಇಲ್ಲಿ ಕಾಣಿಸ್ತಾ ಇಲ್ಲ. ಬಿರಿಯಾನಿಯನ್ನು ಮಾಡಲಿಕ್ಕೆ ನಾನು ಮಸಾಲೆಯನ್ನು ತೆಗೆದುಕೊಂಡಿದ್ದೀನಿ. ಬಿರಿಯಾನಿ ಮಸಾಲೆ ನೋಡಿ ಇಲ್ಲಿ ಕಾಣಿಸ್ತಾ ಇದೆ. ಹಾಗೆ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಕೂಡ ಇಟ್ಕೊಂಡಿದ್ದೀನಿ. ಗರಂ ಮಸಾಲೆಯನ್ನು ಕೂಡ ನಾನು ಇಲ್ಲಿ ಇಟ್ಕೊಂಡ್ಬಿಟ್ಟಿದ್ದೀನಿ. ತರಕಾರಿಯನ್ನು ನಾನಿಲ್ಲಿ ಮೇನಾಗಿ ಬಳಸ್ಕೊಂಡಿದ್ದೀನಿ. ಎಲ್ಲವನ್ನು ರೆಡಿಮೇಡಾಗಿ ಪ್ಯಾಕೆಟನ್ನು ಬಳಸಿದ್ದೀನಿ. 2 ಲೋಟ ಆಗುವಷ್ಟು ಸ್ಟೀಮ್ ರೈಸನ್ನು ತೆಗೆದುಕೊಂಡಿದ್ದೀನಿ. ಮೊದಲೇ ನಾನು ತೊಳೆದು ಇಟ್ಕೊಂಡಿದ್ದೆ. ಸ್ವಲ್ಪ ಮೊದಲೇ ನಾವು ಅಕ್ಕಿಯನ್ನು ತೊಳೆದು ಇಟ್ಕೊಂಡ್ರೆ ಚೆನ್ನಾಗಿ ಬಿರಿಯಾನಿ ಬರುತ್ತೆ. ಎಲ್ಲವನ್ನು ರೆಡಿ ಮಾಡಿ ಇಟ್ಕೊಂಡಾಗಿದೆ. ಈಗ ನಾನು ಬಿರಿಯಾನಿಯನ್ನು ಮಾಡಲಿಕ್ಕೆ ಕುಕ್ಕರ್ನ ಸ್ಟವ್ ಮೇಲೆ ಇಟ್ಟಿದ್ದೀನಿ, ಆನ್ ಮಾಡಿದ್ದೀನಿ. ನೋಡಿ, ತರಕಾರಿ ಕೂಡ ಫಸ್ಟ್ ಕ್ಲಾಸಾಗಿ ಚೆನ್ನಾಗಿ ಕಾಣಿಸ್ತಾ ಇದೆ. ಫ್ರೆಶ್ ಆಗಿರೋ ಎಲ್ಲ ತರಕಾರಿ. ತೆಂಗಿನ ಎಣ್ಣೆಯನ್ನು ತೆಗೆದುಕೊಂಡಿದ್ದೀನಿ. ಆರಾಮಾಗಿ ಬಿರಿಯಾನಿಯನ್ನು ಫಸ್ಟ್ ಕ್ಲಾಸಾಗಿ ಮನೆಯಲ್ಲೇ ಮಾಡ್ಬೋದು. ಹೋಟೆಲಲ್ಲಿ ಕ್ಕಿಂತನೂ ತುಂಬ ರುಚಿಯಾಗಿರುತ್ತೆ. ಇದರಲ್ಲಿ 1.5 ಸ್ಪೂನ್ ಆಗುವಷ್ಟು ನಾನು ತೆಂಗಿನ ಎಣ್ಣೆಯನ್ನು ಹಾಕಿದ್ದೀನಿ. ಮೊದಲು ನಾನಿಲ್ಲಿ ಈರುಳ್ಳಿಯನ್ನು ಹಾಕ್ತಾಯಿದ್ದೀನಿ. ಈ ಬಿರಿಯಾನಿ ಅಂದರೆ ನನ್ನ ಮಗಳಿಗೆ, ದೊಡ್ಡ ಮಗಳಿಗೆ ಅನಘ ತುಂಬ ಅಂದರೆ ತುಂಬ ಇಷ್ಟ ಅವಳಿಗೆ. ಅವಳು ಬಂದಾಗಲೇ ನಾನು ಈ ಬಿರಿಯಾನಿಯನ್ನು ಮಾಡಿದ್ದೀನಿ. ನೋಡಿ, ಕಾಣಿಸ್ತಾ ಇದೆ. ಈರುಳ್ಳಿ ಎಲ್ಲವನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಮೊದಲು ತೆಂಗಿನ ಎಣ್ಣೆಯನ್ನು 1.5 ಸ್ಪೂನ್ ಹಾಕಿದ್ದೀನಿ. ನಂತರ 1.5 ಸ್ಪೂನ್ ಅಂದರೆ ಸ್ವಲ್ಪ ಜಾಸ್ತಿನೇ ನೋಡ್ಕೊಂಡ್ರಲ್ಲ, ಈರುಳ್ಳಿ ಫ್ರೈ ಆಯಿತು. ನೋಡಿ, ಶುಂಠಿ ಕೂಡ ಇಲ್ಲಿದೆ. ಈಗ ಸ್ವಲ್ಪ ಶುಂಠಿನ ನಾನು ಮೊದಲು ಒಗ್ಗರಣೆಗೆ ಹಾಕ್ತೀನಿ, ನಂತರ ಮತ್ತೆ ಸ್ವಲ್ಪ ಹಾಕ್ತೀನಿ. ಮೀಡಿಯಮ್ ಫ್ಲೇಮಲ್ಲಿ ನಾನು ಇಟ್ಕೊಂಡಿದ್ದೀನಿ. ಸ್ವಲ್ಪ ತುಪ್ಪವನ್ನು ಕೂಡ ಹಾಕಿದ್ದೀನಿ ನಾನು ಎಣ್ಣೆ ಜೊತೆಗೆ. ಇಲ್ಲಿ ಕಾಣಿಸ್ತಾ ಇಲ್ಲ ವಿಡಿಯೋದಲ್ಲಿ, ತುಪ್ಪವನ್ನು ಹಾಕಬೇಕಾಗತ್ತೆ. ಈಗ ಟೊಮೆಟೊವನ್ನು ಫ್ರೈ ಮಾಡ್ತೀನಿ. ಈರುಳ್ಳಿ, ಸ್ವಲ್ಪ ಶುಂಠಿ, ಟೊಮಾಟೊ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಈಗ ನಾನು ಹಸಿ ಮೆಣಸನ್ನು ಹಾಕ್ತಾಯಿದ್ದೀನಿ, ಸ್ವಲ್ಪ ದೊಡ್ಡದಾಗಿ ಹೆಚ್ಚಿದ್ದೀನಿ. ಹಾಗೆ ಕ್ಯಾಪ್ಸಿಕಮ್ 2 ತೆಗೆದುಕೊಂಡಿದ್ದೆನಲ್ಲ, ಅದನ್ನು ಫ್ರೈ ಮಾಡ್ಕೋತೀನಿ. ಟೊಮೆಟೊ ಆದಮೇಲೆ ಕ್ಯಾಪ್ಸಿಕಮ್, ಹಸಿಮೆಣಸನ್ನು ಹಾಕಿ ಫ್ರೈ ಮಾಡ್ಕೋತಾ ಇದ್ದೀನಿ.
ಚೆನ್ನಾಗಿ ಫ್ರೈ ಆಗಲಿ. ಈಗ ಕ್ಯಾರೆಟ್ ಅಲ್ಲ, ಇದು ಕ್ಯಾಬೇಜನ್ನು ಹಾಕಿದ್ದೀನಿ. ಪರ್ಪಲ್ ಕಲರ್, ಯಾಕೆಂದರೆ ಇದು ಕಲರ್ಫುಲ್ ಆಗಿರಲಿ ಬಿರಿಯಾನಿ ಅಂದ್ಕೊಂಡು ಮಾಡಿದ್ದೀನಿ. ನಮ್ಮಲ್ಲಿ ಮಕ್ಕಳಿಗೆ ಇಬ್ಬರಿಗೂ ಕೂಡ ಈ ಬಿರಿಯಾನಿ ಇಷ್ಟ ಆಗುತ್ತೆ. ಈಗ ನಾನು ನೋಡಿ ಇಲ್ಲಿ ಕಾಣಿಸ್ತಾ ಇದೆ ಬಿರಿಯಾನಿ ಮಸಾಲೆನ ಸ್ವಲ್ಪ ಹಾಕಿದೆ, ಅದರಲ್ಲಿ 1 ಸ್ಪೂನ್ ಅಷ್ಟೆ. ಈಗ ಗಾರ್ಲಿಕ್ ಜಿಂಜರ್ ಪೇಸ್ಟನ್ನ ಹಾಕ್ತಾಯಿದ್ದೀನಿ. ಇದರಲ್ಲಿ 1.5 ಸ್ಪೂನ್ ಆಗುವಷ್ಟು. ಈಗ ಬಿರಿಯಾನಿ ಮಸಾಲೆಯನ್ನು ಹಾಕ್ತಾಯಿದ್ದೀನಿ. ಬಿರಿಯಾನಿ ಮಸಾಲೆಯನ್ನು ಇದರಲ್ಲಿ 3 ಸ್ಪೂನ್ ಆಗುವಷ್ಟು ಹಾಕಿದ್ದೀನಿ. ನಂತರ 1.5 ಸೌಟಾಗುವಷ್ಟು ಮೊಸರನ್ನು ಹಾಕಿದೆ. ನಂತರ ಕ್ಯಾರೆಟನ್ನು ಹಾಕಿದ್ದೀನಿ. ಯಾವ್ಯಾವ ಪದಾರ್ಥವನ್ನು ಹಾಕಿದ್ದೀನಿ ಅಂತ ನೋಡಾಯ್ತಲ್ವಾ. ಈಗ ಬೆಳ್ಳುಳ್ಳಿಯನ್ನು ಕೂಡ ಹಾಕಾಯಿತು. ಸ್ವಲ್ಪ ಬೀನ್ಸನ್ನು ಹಾಕಿದ್ದೀನಿ. ಬೀನ್ಸನ್ನು ಇಲ್ಲಿ ಸೈಜಲ್ಲಿ ಕಟ್ ಮಾಡಿ ಇಟ್ಟಿದ್ದು ನೋಡಿದ್ರಲ್ವ, ಸ್ವಲ್ಪ ದೊಡ್ಡ ದೊಡ್ಡದಾಗಿ ಇದೆ. ಎಲ್ಲವನ್ನು ಚೆನ್ನಾಗಿ ಫ್ರೈ ಮಾಡಬೇಕು. ಯಾವುದೇ ಮಸಾಲೆಯನ್ನು ನಾನಿಲ್ಲಿ ಮಿಕ್ಸಿ ಮಾಡಲಿಲ್ಲ, ಡೈರೆಕ್ಟಾಗಿ ಬಿರಿಯಾನಿ ಪೌಡ್ರನ್ನು ಹಾಕಿದ್ದೀನಿ. ಈಗ ಬಟಾಟೆಯನ್ನು ಹಾಕ್ತಾಯಿದ್ದೀನಿ. ಎಲ್ಲ ತರಕಾರಿಯನ್ನು ಉಪಯೋಗಿಸ್ಕೊಂಡು ನಾವು ಬಿರಿಯಾನಿಯನ್ನು ಮಾಡಿದರೆ ಚೆನ್ನಾಗಿ ಟೇಸ್ಟ್ ಇರುತ್ತೆ. ಕೊತ್ತಂಬರಿ ಸೊಪ್ಪನ್ನು ಹಾಕ್ತಿದ್ದೀನಿ. ನೋಡಿದ್ರಲ್ವ, ಒನ್ ಬೈ ಒನ್ ಎಲ್ಲವನ್ನು ಹಾಕಿ ಎಣ್ಣೆ ಮತ್ತು ಸ್ವಲ್ಪ ತುಪ್ಪವನ್ನು ಹಾಕಿ ಎಲ್ಲವನ್ನು ಫ್ರೈ ಮಾಡಾಯಿತು. ಇದಕ್ಕೆ ನಾನು ಅಕ್ಕಿಯನ್ನು ಹಾಕ್ತಾಯಿದ್ದೀನಿ. ನೋಡಿ, ಇದರಲ್ಲಿ 2 ಲೋಟ ಆಗುವಷ್ಟು ಅಕ್ಕಿಯನ್ನು, ಸ್ಟೀಮ್ ರೈಸ್. ಮೊದಲೇ ನಾನು 1 ತಾಸು ಮೊದಲೇ ನಾನು ಅಕ್ಕಿಯನ್ನು ನೆನೆಸಿ ನೀರಲ್ಲಿ ಇಟ್ಟಿದ್ದೆ. ನಂತರ ತೊಳೆದು ಕೂಡ ಇಟ್ಟಿದ್ದೀನಿ. ಮೊದಲೇ ತೊಳೆದು ಇಡಬೇಕಾಗತ್ತೆ. ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ. ನೋಡಿ ಹೇಗೆ ಕಲರ್ಫುಲ್ಲಾಗಿ ನ್ಯಾಚುರಲ್ಲಾಗಿ ಕಾಣಿಸ್ತಾ ಇದೆ. ಎಲ್ಲವನ್ನು ಸಮವಾಗಿ ಮಿಕ್ಸ್ ಮಾಡ್ತೀನಿ. ಇದಕ್ಕೆ ನಾನೀಗ ರುಚಿಗೆ ತಕ್ಕಷ್ಟು ಉಪ್ಪು, ಯಾಕೆಂದರೆ ಕುಕ್ಕರೊಳಗೆ ಎಲ್ಲವೂ ಅದು ಬೆಂದಿರಬೇಕಲ್ವ, ಆ ಕಾರಣಕ್ಕಾಗಿ.
ಉಪ್ಪನ್ನು ಹಾಕಾಯಿತು. ಇದಕ್ಕೆ ನಾನೀಗ ಹುಳಿ ಪೌಡ್ರನ್ನ ಸ್ವಲ್ಪ ಹಾಕ್ತಾಯಿದ್ದೀನಿ, ಇನ್ನೂ ಕೂಡ ಸ್ವಲ್ಪ ಜಾಸ್ತಿ ಸ್ವೀಟ್ ಆಗಲಿ ಅಂತ. ಇದರಲ್ಲಿ ನೋಡಿ, 2 ಲೋಟ ಅಕ್ಕಿ, ಸುಮಾರು 3.75 ಲೋಟ ಆಗುವಷ್ಟು ನೀರನ್ನು ಹಾಕಿದ್ದೀನಿ. ಅದು ತುಂಬ ಆಗುತ್ತೆ, ಚೆನ್ನಾಗಾಗುತ್ತೆ. ಕಾಣಿಸ್ತಾ ಇದೆ ಅಲ್ವಾ? ಕ್ಲೀನಾಗಿ ಒಂದ್ಸಲ ತೊಳಸಿದರೆ ಆಯಿತು ಸೌಟಲ್ಲಿ. ನೋಡಿ ಎಷ್ಟು ಈಸಿ ಅಂತ, ಈಸಿ, ಟೇಸ್ಟಿ, ಹೆಲ್ದಿ ಈ ಬಿರಿಯಾನಿ. ಇನ್ನೇನು ಇದನ್ನು ಮೇಲ್ಗಡೆ ಮುಚ್ತೀನಿ. ಉಪ್ಪು ಏನಾದರೂ ಬೇಕಾದರೆ ನೋಡ್ಕೋಬೋದು, ಸ್ವಲ್ಪ ಟೇಸ್ಟ್ ಮಾಡಿ. ಸ್ವಲ್ಪ ಸಾಲ ಅನ್ನಿಸ್ತು, ಮತ್ತೆ ಚೂರು ಹಾಕಿದ್ದೀನಿ. ಈಗ ಮತ್ತೆ ಸ್ವಲ್ಪ ತುಪ್ಪವನ್ನು ಹಾಕ್ತಾಯಿದ್ದೀನಿ, ಯಾಕೆಂದರೆ ಅದು ಫ್ಲೇವರು ತುಪ್ಪವನ್ನು ಹಾಕೋದ್ರಿಂದ ಸ್ಪೆಷಲ್ಲಾಗಿ ಫ್ಲೇವರ್ ಬರುತ್ತೆ, ಆ ಕಾರಣಕ್ಕಾಗಿ. ಎಲ್ಲವನ್ನು ಹಾಕಾಯಿತು. ಈಗ ಕುಕ್ಕರ್ ಮುಚ್ಚಳವನ್ನು ಮುಚ್ಚಿ 3 ವಿಷಲನ್ನು ಹಾಕಿಸ್ಬಿಡ್ತೀನಿ. 3 ವಿಷಲನ್ನು ಹಾಕ್ಸಿದ ಮೇಲೆ ನೋಡಿ ಹಾಕಾಯಿತು, ಚೆನ್ನಾಗಿ ಬೆಂದಿದೆ. 10 ನಿಮಿಷ ಬಿಟ್ಟು ಅದ್ಭುತ ರುಚಿ ಎನಿಸುವ ವೆಜಿಟೇಬಲ್ ಬಿರಿಯಾನಿ ರೆಡಿಯಾಗಿ ಬಿಡ್ತು. ನೀವು ಕೂಡ ಲೈಕ್ ಮಾಡಿ, ಶೇರ್ ಮಾಡಿ, ಟ್ರೈ ಕೂಡ ಮಾಡಿ. ಯಾರೆಲ್ಲ ನನ್ನ ವಿಡಿಯೋವನ್ನು ಸಬ್ಸ್ಕ್ರೈಬ್ ಮಾಡದೇ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಅದ್ಭುತ ರುಚಿಯಾದ ಈ ಬಿರಿಯಾನಿ ಎಲ್ರಿಗೂ ಇಷ್ಟ ಆಗುತ್ತೆ, ಆರಾಮಾಗಿ ಮಾಡಿಕೊಂಡು ತಿನ್ಬೋದು.